ಉನ್ನತ ಸ್ಥಾನವನ್ನು ಹೋದಂಥ ಡಾಕ್ಟರ್ APJ Abdul Kalam ಅವರು ಏನು ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕಲೀಲಿಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಅರ್ಥಶಾಸ್ತ್ರಜ್ಞರಾದ ಮನಮೋಹನ್ ಸಿಂಗ್ ಅವರು ಕಲೀಲಿಲ್ಲ, ವಾಜಪೇಯಿ ಅವರು ಇಂಗ್ಲೀಷ್ ಮಾಧ್ಯಮದಲ್ಲಿ ಕಲೀಲಿಲ್ಲ. ಆದರೆ ಜಗತ್ತಿನಲ್ಲೇ ಹೆಸರು ಮಾಡಿದರು ಅವರೆಲ್ಲ. ಅದನ್ನು ನಾವು ಆಲೋಚನೆ ಮಾಡಿ ಕೇವಲ ಒಂದು ಭಾಷೆಯಿಂದ ನಾವು ಮೇಲೆ ಬರ್ತೇವೆ ಅಂತಲ್ಲ, ನಮ್ಮ ಜ್ಞಾನ ಭಂಡಾರವನ್ನು ವೃದ್ಧಿ ಮಾಡಿಕೊಂಡಾಗ ಅದರ ಮುಖೇನ ಮೇಲೆ ಬರಬೇಕೇ ಹೊರತು ಕೇವಲ ಒಂದು ಭಾಷೆಯಿಂದ. ಆದರೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಬೇಕಾದ್ರೆ ಒಂದು ವೇಳೆ ಸಪೋಸಿಂಗ್ ಮಕ್ಕಳು ಇಲ್ಲಿ ಉದ್ಯೋಗ ಸಿಕ್ಕುವುದಿಲ್ಲ ಅಂತ ಭಾಷೆ ಕಲಿಬೇಕು, ಯಾಕಂದರೆ ಇಲ್ಲಿಯೇ ಉದ್ಯೋಗ ಸೃಷ್ಟಿಯಾಗದಿದ್ದಾಗ ಬೇರೆ ರಾಜ್ಯಕ್ಕೆ ಅಥವಾ ಬೇರೆ ದೇಶಕ್ಕೆ ಹೋಗಬೇಕಾದ್ರೆ ಬೇರೆ ಭಾಷೆಯನ್ನು ಕಲಿಯುವಂಥದ್ದು ಆಗಲೇಬೇಕಾಗ್ತದೆ. ಅದಕ್ಕೆ ಆಂಗ್ಲ ಮಾಧ್ಯಮದ ಅಗತ್ಯ ಇದೆ. ಆದರೆ ಅದರಿಂದಲೇ ಎಲ್ಲವೂ ಆಗ್ತದೆ ಅನ್ನುವಂಥದ್ದು ಅಲ್ಲ. ಎರಡೂ ಆಗಲೂ ಬೇಕು, ಆಗದೆ ಇದ್ದು ತೊಂದರೆ ಇಲ್ಲ ಅನ್ನುವಂಥ ಮನಸ್ಥಿತಿ ತಂದೆ ತಾಯಂದ್ರೆ ಇರಬೇಕಾದ್ರೆ ಮಕ್ಕಳಲ್ಲಿದ್ದಂಥ ಅದಕ್ಕೆ ಹುದುಗಿರುವಂಥ ಅವ್ಯಕ್ತವಾಗಿ ಹುದುಗಿರುವಂಥ ಏನು ಟ್ಯಾಲೆಂಟ್ ಇದೆ ಅದನ್ನು ಹೊರತರುವಂಥ ಕೆಲಸವನ್ನು ಶಾಲೆಯಲ್ಲಿ ಶಿಕ್ಷಕರು ಮಾಡ್ತಾರೆ, ಮನೆಯಲ್ಲಿ ತಂದೆ ತಾಯಂದಿರು ನೋಡ್ಕೊಳ್ಬೇಕಾಗ್ತದೆ. ಆದರೆ ಭವಿಷ್ಯದಲ್ಲಿ ನಿಮ್ಮ ಮಕ್ಕಳು ಏನನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಹೆಚ್ಚು ಗಮನವನ್ನು ಹರಿಸುವಂಥದ್ದು ಬಹಳ ಮುಖ್ಯ. ಸಮಾಜದಲ್ಲಿ ಏನು ಆಗು ಹೋಗುಗಳಾಗ್ತಾ ಇದೆ ಅದರ ಬಗ್ಗೆ ನಾವು ಸ್ವಲ್ಪ ಆಲೋಚನೆಯನ್ನು ಮಾಡಿದರೆ ಮಕ್ಕಳ ಭವಿಷ್ಯದ ಬಗ್ಗೆ, ಅವರ ನಡೆನುಡಿಯ ಬಗ್ಗೆ, ಅವರು ಆಚಾರ ವಿಚಾರ ಬೇರೆಯಲ್ಲಿ ಹೋಗಿ ಏನನ್ನ ಮಾಡ್ತಾ ಇದ್ದಾರೆ. ನಾನು ಹಿಂದೆ ಕೆಲವು ಬಾರಿ ಹೇಳಿದ್ದೆ, ಮಕ್ಕಳಿಗೆ ತಂದೆ ತಾಯಂದಿರು ದುಡ್ಡು ಕೊಡೋದಿಲ್ಲ, ಅವರು ವೆಹಿಕಲನ್ನು ತಗೊಳ್ತಾರೆ. ಶ್ರೀನಿವಾಸ ಶೆಟ್ಟರೆ ಎಲ್ಲಿಂದ ಬಂತು ಅಂತ ಯಾರಿಗೂ ಗೊತ್ತಿಲ್ಲ, ಅವ್ರಿಗೆ ಪೆಟ್ರೋಲ್ ಹಾಕ್ಲಿಕ್ಕೆ ಎಲ್ಲಿಂದ ದುಡ್ಡು ಬಂತಂತ ಗೊತ್ತಿಲ್ಲ. ರಾತ್ರಿ ಲೇಟ್ ಬರ್ತಾರೆ, ಯಾಕೆ ಲೇಟ್ ಬಂದ್ರಂತ ಕೇಳುವವರಿಲ್ಲ. ಇದೆಲ್ಲವೂ ಆದಾಗ ಅವರ ದಾರಿ ತಪ್ಪಿ ಹೋಗುವಂಥ ಪರಿಸ್ಥಿತಿಗೆ ಹೋದಾಗ ಖಂಡಿತವಾಗಿ ಯಾರಾದರೂ ಬಂದು ನಿಮ್ಮ ಹತ್ರ ಹೇಳಿದರೆ ಅದನ್ನು ಕೇಳುವಂಥ ಮನಸ್ಥಿತಿ ಇರಬೇಕಾಗ್ತದೆ. ಮಕ್ಕಳನ್ನು ವಿಚಾರಿಸ್ಕೊಳ್ಳುವಂಥ ಅವಶ್ಯಕತೆ ಬಹಳ ಇರ್ತದೆ ಅಂತ ಹೇಳ್ತಾ ಭಾಳಷ್ಟು ಜನ ಇದ್ದಾರೆ ಮಾತಾಡಲಿಕ್ಕೆ. ವೇದಿಕೆಯಲ್ಲಿ ಮಿದ್ದ ಎಲ್ಲ, ಯಾಕಂದರೆ ನಾನು ಎಲ್ಲರ ಹೆಸರನ್ನು ಹೇಳಿಲ್ಲ, ಯಾಕಂದರೆ ಹೇಳಿದರೆ ಸುಮಾರು ಹೊತ್ತು.